Hello friends, welcome back to my channel. Friday ಇವತ್ತೆಲ್ಲ ಪೂಜೆ ಎಲ್ಲ ಮುಗಿಸಿ ಬನಶಂಕರಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ವಿ ಫ್ರೆಂಡ್ಸ್. ಫ್ರೈಡೇ ಪೂಜೆ ಎಲ್ಲ ಆಯಿತು. ಮನೆಯಲ್ಲೂ ಸಹ ಬನಶಂಕರಿ ದೇವಿಗೆ ನಿಂಬೆಹಣ್ಣಿನ ದೀಪ ಹಚ್ಚಿ ನೈವೇದ್ಯ ಇಟ್ಟು ಪೂಜೆ ಎಲ್ಲ ಮಾಡಿ ಹೊರಡ್ತಾ ಇದ್ದೀವಿ. ಈಗ ಬಿಟ್ಟರೆ ನಾವು 12 o'clock ಹಂಗೆ ಬಿಡ್ತಾ ಇದ್ದೀವಿ. ರಾಹುಕಾಲ ಪೂಜೆಗೆ ಹೋಗೋಣ ಅಂತ ಈಗ ಬಿಡ್ತಿದ್ದೀವಿ ನಾವು. ಹೋಗಲ್ಲ ಏನಾಗುತ್ತೋ ನೋಡೋಣ ಬನ್ನಿ ಫ್ರೆಂಡ್ಸ್. ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರಿನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ವಿಡಿಯೋಸ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಹೇಗಾಗುತ್ತೋ ನೋಡೋಣ. ಎಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನಮ್ಮಮ್ಮ ಬರಬೇಕಿನ್ನ, ರೆಡಿ ಆಗ್ತಾ ಇದ್ದಾರೆ. ಇಲ್ಲಿಂದ ಕ್ಯಾಬಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. 20 ಮಿನಿಟ್ಸ್ ಅಷ್ಟೇ ಆಗೋದು. ಕಾಳು ದೋಸೆ.
ಹಾಂ, ಅದೇನು ಡಯಟು ಅದಕ್ಕೆ ಇವಾಗ ಚಟ್ನಿ ಬೇರೆ ಮಾಡ್ಬಿಟ್ಟು ಹೋಗು ಅಂತ ಅಂದ್ರು.
12 o'clock ಮನೆಗೆ ಬಿಟ್ವಿ. 12:15 ಅಷ್ಟರಲ್ಲಿ ದೇವಸ್ಥಾನ ಸೇರ್ಕೊಂಡ್ವಿ. ಈಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಆಟೋ ದೇವಸ್ಥಾನದ ಮುಂದೆ ಎಲ್ಲ ನಿಲ್ಲಿಸಲ್ಲ, ಒಂದು ಸ್ವಲ್ಪ ದೂರದಲ್ಲಿ ನಿಲ್ಲಿಸ್ತಾರೆ. ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೇನು 12:30 ಅಷ್ಟರಲ್ಲಿ ಪೂಜೆಗೆ ಹೋಗೋಣ ಅಂತ. ಹಾಗೆ ದೀಪ ಹಚ್ಚೋಕ್ಕೆ ನಿಂಬೆಹಣ್ಣು ಎಲ್ಲ ತೊಗೊಳ್ಳೋಣ, ತುಪ್ಪ ಬತ್ತಿ ಎಲ್ಲ ತೊಗೊಳ್ಳೋಣ ಅಂತ ಇದ್ದೀವಿ. ಅರಿಶಿನ, ಕುಂಕುಮ, ಕರ್ಪೂರ ಎಲ್ಲ ಏನೆಲ್ಲ ಸಿಗುತ್ತೆ ಅಂತ. 10 ರೂಪಾಯಿಗೆ 3 ನಿಂಬೆಹಣ್ಣು ಅಥವಾ 10 ರೂಪಾಯಿಗೆ 4 ನಿಂಬೆಹಣ್ಣು ಆ ರೀತಿ ಕೊಡ್ತಿದ್ರು. ಪ್ಲೇಟಲ್ಲೇ ಅವರು 9 ದೀಪ, 5 ದೀಪ ಈ ರೀತಿ ರೆಡಿ ಮಾಡಿನೂ ಬೇಕಾದ್ರೂ ನಿಮಗೆ ಕೊಡ್ತಾರೆ. ನಾವೇ ನಮ್ಮ ಕೈಯಾರ ಮಾಡಿದ್ರೆ ದೇವರಿಗೆ ತುಂಬಾ ಶ್ರೇಷ್ಠ. ಹಾಗೆ ನಾವು ಒಳ್ಳೆ ತುಪ್ಪದಿಂದ ಮಾಡಿದ ಬತ್ತಿ ಹಚ್ಚಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ನಾವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ಶುಕ್ರವಾರ ಬಂತು ಅಂತಂದರೆ ಬನಶಂಕರಿ ದೇವಸ್ಥಾನದಲ್ಲಿ ತುಂಬ ಹಬ್ಬ ರೀತಿಯಾಗಿರುತ್ತೆ. ಫುಲ್ಲು ಜನ ಅಂದರೆ ಜನ ಇರ್ತಾರೆ. ಪ್ರತಿ ಮಂಗಳವಾರ, ಭಾನುವಾರ, ಶುಕ್ರವಾರ ಬಂದರೆ ತುಂಬಾ ಒಳ್ಳೆಯದು. ರಾಹುಕಾಲದಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ನಿಂಬೆಹಣ್ಣಿನ ಆರತಿ ಬೆಳಗಿದ್ರೆ. ಚಪ್ಪಲಿ ಇಲ್ಲೇ ಬಿಡೋದಮ್ಮ, ಎತ್ಕೊಂಡು ಹೊಟ್ಟೋಗಿ. ಎಲ್ಲಿ ಬಿಟ್ಟೆ?
ಇಲ್ಲ ಇರಮ್ಮ.
ಬಿಟ್ಟ ಚಪ್ಪಲಿ?
50 ರೂಪಾಯಿ ಕೊಡ.
ಈ ಥರ ಏನಾದರೂ ಅಂದ್ಕೊಂಡು ಉಪ್ಪು ಮೆಣಸು ಎಲ್ಲ ದೇವ್ರ ಮುಂದೆ ಹಾಕಿರ್ತಾರೆ ಜನಗಳು. ಈಗೆಲ್ಲ ಸ್ವಲ್ಪ ಫುಲ್ಲು ಖಾಲಿ ಆಗಿದ್ದಾರೆ ಜನ, ಬೇಗ ಬೇಗ ಬಿಡ್ತಾರೆ. ಈಗ ನಾವು ಅದಕ್ಕೆ ಈ ಟೈಮಿಗೆ ಬಂದಿರೋದು. ಇಲ್ಲ ಅಂತಂದರೆ ಫುಲ್ಲು ರಶ್ ಇರ್ತಾರೆ. ಫುಲ್ಲು ದೀಪಗಳನ್ನೆಲ್ಲ ಮಾಡ್ಕೊತಾ ಇದ್ದಾರೆ ಫ್ರೆಂಡ್. ಕಟ್ಟೆ ಇದು. ಏನಾದರೂ ಮಾಡ್ಕೊಂಡು ಬರೋಣ, ಮೊಸರನ್ನ, ಚಿತ್ರಾನ್ನ ಆ ಥರ. ಎಲ್ರೂ ಒಬ್ಬೊಬ್ಬರು 9 ದೀಪ ಹಚ್ತಾರೆ, ಹಾಗೆ 21 ಹಚ್ತಾರೆ. ಈ ರೀತಿ ಅವ್ರು ಅಂದ್ಕೊಂಡಿರೋ ರೀತಿಯೆಲ್ಲ ಹಚ್ತಾರೆ. 9 ವಾರ ಹಚ್ಚಿದ್ರೆ ಒಂದರಿಂದ ಸ್ಟಾರ್ಟ್ ಮಾಡಬೇಕು, ಒಂದು ನಿಂಬೆಹಣ್ಣಿಂದ. ಎರಡನೇ ವಾರ 2 ನಿಂಬೆಹಣ್ಣು, ಮೂರನೇ ವಾರ 3 ನಿಂಬೆಹಣ್ಣು, ಈ ರೀತಿ 9 ವಾರ ಬಂದಾಗ 18 ನಿಂಬೆಹಣ್ಣು ಆಗುತ್ತೆ. ಆ ರೀತಿನಾದರೂ ಶುರು ಮಾಡ್ಬೋದು. ಅಥವಾ ಪ್ರತಿ ವಾರ 9 ಬತ್ತಿ ಹಚ್ಬೋದು. ಅಂದರೆ 5 ನಿಂಬೆಹಣ್ಣು ತೊಗೊಂಡು 9 ಮಾಡಿಕೊಂಡು ಒಂದು ಹೋಳು ಹಾಗೆ ದೃಷ್ಟಿಗೆ ಅಂತ ಇಡಬೇಕು. ದೇವರು ಹೆಬ್ಬಾಗ್ಲಲ್ಲಿ ಇಡ್ತೀವಿ, ಅದನ್ನು ದೃಷ್ಟಿ ಹೋಗಲಿ ಅಂತ.
ಈ ಥರ ನಾವು ಮಾಡ್ತೀವಿ. ರಾಹುಕಾಲದಲ್ಲಿ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಮನಸ್ಸಲ್ಲಿ ಏನಾದರೂ ನೀವು ಬೇಡ್ಕೊಂಡು ಈ ರೀತಿ 9 ವಾರ ಹಚ್ಚಿ 9ನೇ ವಾರ 9 ಜನಕ್ಕೆ ಅರಿಶಿನ ಕುಂಕುಮ, ನಿಮ್ಮ ಕೈಯಲ್ಲಿ ಆಗೋಷ್ಟು ಜನಕ್ಕೆ ಅರಿಶಿನ ಕುಂಕುಮ, ಎಲೆ ಅಡಿಕೆ, ಬಾಳೆಹಣ್ಣು, ಬಳೆ ಎಲ್ಲ ಕೊಟ್ಟರೆ ತುಂಬಾ ನೀವು ಅಂದ್ಕೊಂಡಿದ್ದು ಆದಷ್ಟು ಬೇಗ ಆಗುತ್ತೆ. ತುಂಬ ಜನ ನಂಬ್ಕೊಂಡು ಇಲ್ಲಿಗೆ ಬರ್ತಾರೆ ಬನಶಂಕರಿ ದೇವಿ ಹತ್ರ. ನೀವು ಬಂದು ಈ ರೀತಿ ಪೂಜೆ ಮಾಡಿ. ನೀವು ಏನು ಸಂಕಲ್ಪ ತೊಟ್ಕೊಂಡು ಬೇಡ್ಕೊಂಡಿರ್ತೀರೋ ಅದು ನೆರವೇರುತ್ತೆ. ನೀವು ಅಂದ್ಕೊಂಡಿದ್ದಾಗತ್ತೆ. 9 ವಾರ ಭಕ್ತಿಯಿಂದ ನೀವು ನಿಂಬೆಹಣ್ಣಿನ ದೀಪ ಹಚ್ಚಬೇಕು. ನಮ್ಮ ಫ್ಯಾಮಿಲಿಲಿ, ನಮ್ಮ ರಿಲೇಟಿವ್ಸಲ್ಲಿ, ನಮಗಾಗಲಿ ತುಂಬಾ ಒಳ್ಳೆಯದಾಗಿದೆ. ನಾವು ಅಂದ್ಕೊಂಡು ಯಾವುದೇ ರೀತಿಯ ಸಂಕಲ್ಪ ತೊಟ್ಕೊಂಡು 9 ವಾರ ಹಚ್ಚಿದ್ರೆ ನಮ್ಗೆ 9 ವಾರ ಹಚ್ಚಿದಾದ್ಮೇಲೆ ನಮಗೆ ಒಳ್ಳೆಯದಾಗಿದೆ. ಹಾಗೆ ನಾವು ಅಂದ್ಕೊಂಡಿರೋದೆಲ್ಲ ಈಡೇರಿದೆ.
ಓ, ಎಷ್ಟೊಂದು ಇದಾಕ್ಬಿಟ್ಟಿದೆ.
ಎಷ್ಟೊಂದು ಇದಾಕ್ಬಿಟ್ಟಿದೆಯಲ್ಲಮ್ಮ.
ಎಷ್ಟಿದೆ ಇವತ್ತು?
2, 3, 4, 5, 6, 7, 8, 9.
11 ದೀಪ ಐತೆ. ಇರ್ಲಿ ಬಿಡು, ಹೋಗ್ಲಿ.
ಹ್ಞೂ ಹ್ಞೂ
ನಂದಿನಿ, ಇದ್ರೆ ಏನು ಮಾಡೋಕ್ಕಾಗಲ್ಲ, ಅದು ಆಟೋಮೆಟಿಕ್ ಬಂದ್ಬಿಟ್ಟೈತೆ, ಏನು ಮಾಡೋಕ್ಕಾಗಲ್ಲ. ಹಾಂ ಅಲ್ವಾ?
ಹ್ಞೂ 9 ವಾರ ಈ ರೀತಿ ನೀವು ಪೂಜೆ ಮಾಡಿ ದೇವರಿಗೆ ಆರತಿ ಬೆಳಗ್ಗೆ 9ನೇ ವಾರ 9 ಜನಕ್ಕೆ ಅರಿಶಿನ ಕುಂಕುಮ, ಎಲೆ ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ, ಬಳೆ ಎಲ್ಲ ಕೊಟ್ಟು, ಹಾಗೆ ನೀವು ಏನಾದರೂ ನಿಮ್ಮ ಕೈಯಲ್ಲಿ ಆಗಿರುವಂಥ ಪ್ರಸಾದ ಮನೆಯಲ್ಲಿ ಮಾಡ್ಕೊಂಡು ಬಂದು ಹಂಚಿದ್ರೆ ತುಂಬಾ ಒಳ್ಳೆಯದು. ನೀವು ಅಂದ್ಕೊಂಡಿರೋದು ಬೇಗನೆ ಈಡೇರುತ್ತೆ. ಬೇಕಾದ್ರೆ ನೀವು ಹರಿಸ್ಕೊಂಡು ಅದಕ್ಕಿಂತ ಮುಂಚೆನೇ ಹಚ್ಬೋದು, ಅಥವಾ ಅದಾದಮೇಲೆ ನೀವು ಈಡೇರಿದಾದ್ಮೇಲೆ ಆದರೂ ಹಚ್ಬೋದು. ದೇವರಿಗೆ ಧನ್ಯವಾದಗಳನ್ನು ತಿಳಿಸ್ಬೇಕು. ಹಾಗೆ ಮಡ್ಲಕ್ಕಿ ನಿಮಗೆ ಏನಾದರೂ ತುಂಬಿಸ್ಬೇಕು ಅಂತಿದ್ರೆ ಹೊರಗಡೆನೆ ದೇವಸ್ಥಾನದ ಮುಂದೆಗಡೆನೆ ನಿಮಗೆ ಎಲ್ಲ ಥರದ್ದು ಐಟಮ್ಸ್ ಎಲ್ಲ ಸಿಗುತ್ತೆ. ಸೀರೆನೂ ಬೇಕಾದರೂ ಸಿಗುತ್ತೆ. ನೀವು ಬೇಕಾದರೆ ಮಡ್ಲಕ್ಕಿ ತುಂಬಿಸ್ಬೋದು. ಈಗ ದೀಪಗಳೆಲ್ಲ ರೆಡಿಯಾಗಿದೆ. ಬಾ, ಹಿಂಗೆ ಹೋಗೋಣಮ್ಮ. ಹಿಂಗೂ ಹೋಗ್ಬೋದಲ್ಲ.
ಜಾಗ ಇದೆ ಇಲ್ಲೇ. ಇಲ್ಲಿ ಇದೆ, ಯಾರತ್ರಾದ್ರೂ ಕೇಳೋಣ ಬಾ.
ಫುಲ್ಲು ಖಾಲಿ ಇದೆ, ಈಗ ಆರಾಮಾಗಿ ಹೋಗ್ಬೋದು. ಇಲ್ಲ ಅಂದರೆ ಫುಲ್ಲು ರಶ್ ಇರ್ತಾರೆ ಜನ. ಈಗ ಬೇಗನೂ ಸಹ ದರ್ಶನ ಆಗುತ್ತೆ. ಬನ್ನಿ ನೋಡೋಣ, ಮುಂದೆ ಒಳಗಡೆ ಹೋಗೋಣ, ದೇವರ ದರ್ಶನ ಪಡೆಯೋಣ. ದೀಪ ಎಲ್ಲ ಒಳಗಡೆ ಹೋಗಿ ಹಚ್ಕೊಳ್ಳೋಕ್ಕೆ ನಿಮಗೆ ಪ್ಲೇಸ್ ಇದೆ, ಅಲ್ಲೋಗಿ ಹಚ್ಕೋಬೋದು. ಎಲ್ಲ ರೆಡಿ ಮಾಡ್ಕೊಳ್ತಿದ್ವಿ. ಆಚೆನೇ ಹಚ್ಕೊಂಡು ಬಂದರೆ ಜನ ಇರ್ತಾರೆ ಅಂತ ಒಳಗಡೆನೇ ಹಚ್ಕೊಳ್ತಾ ಇದ್ದೀವಿ. ಮೊದಲು ಗಣೇಶಂಗೆ ಪೂಜೆ ಮಾಡ್ತಿದ್ದೀವಿ.
ಸರಿ ನಡಿ ಬಾ ಹೋಗೋಣ. ಶಾರದಾ ಮಾತೆಗೂ ಹಾಗೆ ಸೂರ್ಯಂಗೂ ದೀಪ ಬೆಳ್ಕೊಂಡ್ವಿ. ಇಲ್ಲಿ ಯಜ್ಞಕುಂಡ ನಡೆಯುತ್ತೆ ಫ್ರೆಂಡ್ಸ್. ಯಾವಾಗಲೂ ಈ ಲೈನೆಲ್ಲ ತುಂಬ ಜನ ಕ್ಯೂ ನಿಂತಿರ್ತಾರೆ. ಈಗೆಲ್ಲ ಖಾಲಿ ಆಗಿದೆ. ಹ್ಞೂ ನಡಿ ನಡಿ. ಊಟಕ್ಕೆ ನೋಡಿ ಫ್ರೆಂಡ್ಸ್, ಎಷ್ಟು ಸಾಲೆಗಳಿದೆ, ಎಷ್ಟು ಕ್ಯೂ ಇದೆ ಅಂತ. ಎಲ್ಲ ದೇವರಿಗೂ ದೀಪ ಹಚ್ಚಿ ಆರತಿ ಬೆಳಗಿ ದೇವ್ರ ಮುಂದೆಗಡೆ ಬಂದ್ವಿ. ಎಲ್ಲ ದೀಪ ಹಚ್ಚಿದಾದ್ಮೇಲೆ ಗಂಧದ ಕಡ್ಡಿ ಬೆಳಗ್ತೀವಿ ಯಾವಾಗಲೂ. ಶಾಕಾಂಬರಿ ದರ್ಶನ ಮಾಡಿ ಫ್ರೆಂಡ್ಸ್, ಶಾಕಾಂಬರಿ ತಾಯಿದು. ಮಂಗಳ ಮಾಂಗಲ್ಯ. ಹಾಗೆ ಶಾಕಾಂಬರಿಗೂ ಆಂಜನೇಯ ಸ್ವಾಮಿಗೆ ಆರತಿ ಬೆಳಕೊಂಡ್ವಿ. ಈಗ ದೀಪ ಹಚ್ಚಿದಾದ್ಮೇಲೆ ದೇವ್ರ ಮುಂದೆ ಇಡೋಕ್ಕೆ, ದೇವ್ರ ಮುಂದೆ ದೀಪ ಬೆಳಗ್ತಿರುತ್ತೆ, ಆ ಇಡೋಕ್ಕೆ ಜಾಗ ಕೊಟ್ಟಿದ್ದಾರೆ. ತುಂಬಾ ನಮ್ಗೆ ಇಷ್ಟ ಆಗುತ್ತದು. ಯಾಕಂದರೆ ದೇವ್ರ ಮುಂದೆ ದೀಪ ಬೆಳಗೋಕ್ಕೆ ಆಗುತ್ತಲ್ಲ, ಇಲ್ಲಾಂದರೆ ಎಲ್ಲೋ ತಟ್ಟೆ ತೊಗೊಂಡೋಗಿ ಇಟ್ಬಿಟ್ರೆ ಚೆನ್ನಾಗಿ ಕಾಣಿಸಲ್ಲ. ನೋಡಿ ಈಗ ಕುಂಬಳಕಾಯಿಲು ದೀಪ ಹಚ್ತಿದ್ದಾರೆ. 360 ಬತ್ತಿದು ತುಂಬ ಚೆನ್ನಾಗಿದೆ. ಅದನ್ನು ನಾವೇನಾದರೂ ಒಂದು ಬೇಡ್ಕೊಂಡು ಹಚ್ಚಬೇಕು. ಹಾಗೆ ಬೆಲ್ಲದ ದೀಪನೂ ಸಹ ಹಚ್ತಾರೆ. ಆಗಾಗ ಕ್ಲೀನ್ ಮಾಡ್ತಿರ್ತಾರೆ ಟ್ರೇಸ್ನೆಲ್ಲ, ಯಾಕಂದರೆ ಯಾವಾಗಲೂ ತುಂಬ ಜನ ಬಂದು ಹಚ್ತಾರಲ್ಲ, ಅದಕ್ಕೋಸ್ಕರ. ಇದೇನಪ್ಪ ಇಷ್ಟೊಂದು ಕ್ಯೂ ನಿಂತಿದ್ದಾರೆ ಅಂತ ನೀವು ನೋಡಿದ್ರೆ ಇದು ಬನಶಂಕರಮ್ಮನ ಪವಾಡ ಕಲ್ಲು ಅಂತಲೇ ಹೇಳ್ಬೋದು. ನಾವು ಎರಡು ಬೆರಳನ್ನ ಇಟ್ಕೊಂಡು ಹಿಂದಕ್ಕೆ ತಗೊಂಡು ಹೋಗ್ತಾಯಿದ್ರೆ ಜೋಡಿಸ್ದಂಗೆ ಆಗುತ್ತೆ. ಆಗ ನಾವೇನಾದರೂ ಮನಸ್ಸಲ್ಲಿ ಅಂದ್ಕೊಂಡ್ರೆ ಅದಾಗ ಅದೇ ಮುಂದೆ ಹೋಗಿ ಎರಡು ಬೆರಳನ್ನು ಕೈಗೂಡುತ್ತೆ. ಸೊ ಅದಕ್ಕೋಸ್ಕರ ನಾವೇನಾದರೂ ಬೇಡ್ಕೊಂಡು ಒಬ್ಬರಿಂದ ಒಬ್ಬರು ನಿಂತಿದ್ದಾರೆ, ಅವ್ರ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಈ ಥರ ಪವಾಡ ಕಲ್ಲಲ್ಲಿ ಒಂದು ಕಡೆಯಿಂದ ಇಟ್ಕೊಂಡು ಸುತ್ತಾನೂ ನಮ್ಮ ಕೈ ಬೆರಳು ಅದೇ ಅದಕ್ಕೆ ಅದೇ ಮೂವ್ ಆಗುತ್ತಂತೆ. ನಾವು ಒಂದ್ಸಲಿನೂ ಟ್ರೈ ಮಾಡಲಿಲ್ಲ, ಯಾವಾಗಲಾದರೂ ಒಂದು ಸತಿ ಮಾಡಬೇಕು, ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ. ನೋಡಿ ಅಷ್ಟು ಜನ ಕ್ಯೂ ಇದ್ದಾರೆ, ಅದಕ್ಕೋಸ್ಕರನೇ ತುಂಬ ಜನ ಅದಕ್ಕೆ ನಮಸ್ಕಾರ ಮಾಡಿಕೊಂಡು ಹೂವು ಅರಿಶಿನ ಕುಂಕುಮ ಎಲ್ಲ ಬೇರೆ ಇಡ್ತಿದ್ರು. ಪವಾಡ ಕಲ್ಲು ಅಂತಲೇ ಹೇಳ್ಬೋದು. ತುಂಬ ನಂಬ್ಕೊಂಡು ನೀವು ಈ ರೀತಿ ನೋಡಿ ಹಿಂಗೆ ಮುಂದೆ ಮುಂದೆ ಸಾಗ್ತಾ ಇರುತ್ತೆ ಕೈ. ಕೊನೆಗೆ ಹೋಗಿ ಅದು ಎರಡು ಬೆರಳು ಸೇರಿದ್ರೆ ನಾವು ಅಂದ್ಕೊಂಡಿದ್ದಾಗತ್ತೆ ಅಂತ. ನೋಡಿ ಎರಡು ಬೆರಳು ಜಾಯಿನ್ ಆಗ್ತಾ ಇದೆ. ಎರಡು ಬೆರಳು ಸೇರಿದ್ರೆ ಅವ್ರು ಅಂದ್ಕೊಂಡಿದ್ದು ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ರೆ ಅದಾಗುತ್ತೆ ಅಂತ. ಅವ್ರಿಗೆ ಒಳ್ಳೇದಾಗಲಿ. ತುಂಬ ಜನ ಇನ್ನೂ ಕ್ಯೂ ನಿಂತಿದ್ದಾರೆ ಫ್ರೆಂಡ್ಸ್. ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ಆರತಿ ತಗೊಂಡು ಶಾಕಾಂಬರಿ ದರ್ಶನ ಮಾಡಿಕೊಂಡು ಊಟಕ್ಕೆ ಹೋಗೋಣ ಅಂತಂದ್ರೆ ತುಂಬ ರಶ್ ಇದ್ದಾರೆ. ಯಾವಾಗ್ಲೂಗಿನ ಇವತ್ತು ಜಾಸ್ತಿ ಇದ್ದಾರೆ. ಇನ್ನೂ ಲೇಟ್ ಆಗ್ಬೋದು, ಒಂದು 2 ಅವರ್ ಆಗ್ಬೋದು. ಸೊ ಅಷ್ಟರಲ್ಲಿ ಮನೆಗೆ ಹೋಗ್ಬಿಡೋಣ ಅಂತ ಹೋಗ್ತಾ ಇದ್ದೀವಿ. ನವಗ್ರಹ ದರ್ಶನ ಮಾಡಿಕೊಂಡು ಈಗ 2 ಗಂಟೆ ಆಗಿದೆ ಫ್ರೆಂಡ್ಸ್. ತುಂಬ ರಶ್ ಇದೆ, ಆದರೂ ಇವತ್ತೇನೋ ಪರವಾಗಿಲ್ಲ, ರಶ್ ಇಲ್ಲ. ಇನ್ನೂ ವಿಪರೀತ ರಶ್ ಇರುತ್ತೆ ಬೇರೆ. ಓಕೆ ಫ್ರೆಂಡ್ಸ್, ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮನೆಗೆ ಹೋದ ನಂತರ ಕಂಟಿನ್ಯೂ ಮಾಡ್ತೀನಿ. ಊಟದ ಕ್ಯೂ ನೋಡಿ ಅಲ್ಲಿದೆ, ಫುಲ್ಲು ರಶ್, ಜನ ಅಂದರೆ ಜನ.
ಹೊರಗಡೆ ಬಂತು ಅಂತಂದರೆ ನಿಮಗೆ ಹೂವು ಮತ್ತು ನುಗ್ಗೆ ಸೊಪ್ಪು, ಹಾಗೆ ತರಕಾರಿ, ಹಣ್ಣು, ಪೂಜಾ ಸಾಮಗ್ರಿಗಳು ಎಲ್ಲನೂ ಸಿಗುತ್ತೆ. ಏನು ಬೇಕಾದರೂ ನೀವು ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ನಾವು ಬನಶಂಕರಿಗೆ ಹೋದಾಗ ತರಕಾರಿ ತರೋದಂತೂ ಮರೆಯಲ್ಲ. ಈ ರೀತಿ ಕಡಲೆಕಾಯಿ, ಗೆಣಸೆಲ್ಲ ಹಾಕಿದ್ರು. ಆ ಟೈಮಲ್ಲಿ ಹೋಗಿದ್ವಿ ನಾವು. ಫ್ರೆಂಡ್ಸ್, ಈಗಷ್ಟೇ ಮನೆಗೆ ಬಂದ್ವಿ. ತುಂಬ ಬಿಸಿಲಿದೆ ಹೊರಗಡೆ, ಹಾಗೆ ತುಂಬಾ ರಶ್ ಇರ್ತೈತೆ ಯಾವಾಗಲೂ. ಇವತ್ತು ಸ್ವಲ್ಪ ನಾವು ಲೇಟಾಗಿ ಹೋಗಿರೋದ್ರಿಂದ ರಶ್ ಸ್ವಲ್ಪ ಕಡಿಮೆ ಇತ್ತು. ಊಟಕ್ಕಂತೂ ತುಂಬ ಜನ ಇದ್ದರು ಹೋಗೋಕ್ಕೆ. ಫುಲ್ ಬಿಸಿಲು ಬೇರೆ, ಅದೇ ಕ್ಯೂ ಅಲ್ಲೂ ಬೇರೆ ನಿಂತಿದ್ರು. ಬೇಡ ಹೋಗೋದು ಅಂತ ಬಂದ್ಬಿಟ್ವಿ. ತರಕಾರಿ, ಸೊಪ್ಪು ಎಲ್ಲ ತೊಗೊಂಡು, ಹಾಗೆ ಗೆಣಸು, ಕಡಲೆಕಾಯಿ, ಅವರೆಕಾಯಿ, ರಂಗೋಲಿ ಪುಡಿ ಮತ್ತು ಕೆಮ್ಮಣ್ಣೆಲ್ಲ ಇನ್ನೂ ಸ್ವಲ್ಪ ಬೇಕಿತ್ತು ಮನೆಗೆ, ಅದನ್ನೆಲ್ಲ ಪರ್ಚೇಸ್ ಮಾಡಿಕೊಂಡು ಈಗಷ್ಟೇ ಮನೆಗೆ ಬಂದ್ವಿ. ಇಲ್ಲಿ ತನಕ ನಮ್ಮ ಬ್ಲಾಗ್ ನೋಡಿಗೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. Thanks for watching. ಮತ್ತೊಂದು ಬ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Until then, take care, bye friends.